ಪ್ರತಿಯೊಬ್ಬ ತಂದೆ ತಾಯಂದಿರು ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ. ವಿದ್ಯೆಯಿಂದ ದೇಶ ಹಾಗೂ ಸಮಾಜವನ್ನ ಬದಲಾವಣೆ ಮಾಡುವ ಶಕ್ತಿ ಇದೆ. ಮಧುಗಿರಿ ಕ್ಷೇತ್ರದ ಜನತೆ ಇಪ್ಪತ್ತು ವರ್ಷ ನನ್ನನ್ನ ಹರಸಿ ಹಾರೈಸಿದ್ದಾರೆ. ಎಂಟು ವರ್ಷ ಕೆಪಿಸಿಸಿ ಅಧ್ಯಕ್ಷನಾಗಿದ್ದೆ. ಕೊರಟಗೆರೆ ಕ್ಷೇತ್ರದ ಜನರ ಆಶೀರ್ವಾದದಿಂದ ನಾನು ಉಪಮುಖ್ಯಮಂತ್ರಿಯಾಗಲು ಸಾಧ್ಯವಾಯಿತು ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೊರಟಗೆರೆಯಲ್ಲಿ ತಿಳಿಸಿದರು. ವಿವಿಧ ಎರಡು ಪಾಯಿಂಟ್ ಐದು ಕೋಟಿಗೂ ಅಧಿಕ ಹಣದ ಕಾಮಗಾರಿಗಳಿಗೆ ಚಾಲನೆ ನೀಡಲು ಕೊರಟಗೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಆಗಮಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಗ್ರಾಮದ ಸಾರ್ವಜನಿಕರು ಹಾಗೂ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸ್ವಾಗತಿಸಿದರು. ಮುದ್ದನಹಳ್ಳಿ ಹಾಗೂ ಬಿಳಿಕಲ್ಲಹಳ್ಳಿ ಗ್ರಾಮದ ಡಾಂಬರು ರಸ್ತೆ ಉದ್ಘಾಟನೆ ಮಾಡಿದರು. ನಂತರ ಹೊಳವನಹಳ್ಳಿ ಕೊರಟಗೆರೆ ಮುಖ್ಯ ರಸ್ತೆಯಿಂದ ಶಾಂತಿಲಿಂಗಯ್ಯನ ಪಾಳ್ಯದವರೆಗೆ ಡಾಂಬರು ರಸ್ತೆ ಶಂಕುಸ್ಥಾಪನೆ ನೆರವೇರಿಸಿ ಈ ಎಲ್ಲಾ ಕಾಮಗಾರಿಗಳನ್ನ ತ್ವರಿತವಾಗಿ ಮುಗಿಸಿ ಎಂದು ಅಧಿಕಾರಿಗಳಿಗೆ ಆದೇಶಿಸಿದರು. ಚೆಟ್ಟೇನಹಳ್ಳಿ ಗ್ರಾಮದ ಮೈಲಾರಲಿಂಗೇಶ್ವರ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮೈಲಾರಲಿಂಗೇಶ್ವರ ಶಕ್ತಿ ಗಂಗಮಾಳಮ್ಮ ದೇವಿಯ ಹೆಸರೇ ನನ್ನ ತಾಯಿಯ ಹೆಸರು ಎಂದು ತಾಯಿಯನ್ನ ನೆನೆಸಿಕೊಂಡು ದೇವಸ್ಥಾನಕ್ಕೆ ಮತ್ತೆ ಐದು ಲಕ್ಷ ಅನುದಾನ ಕೊಡುತ್ತೇನೆ ಎಂದು ಗ್ರಾಮಸ್ಥರಿಗೆ ಆಶ್ವಾಸನೆ ನೀಡಿದರು. ನೆಚ್ಚಿನ ನಾಯಕನಿಗೆ ಚೆಟ್ಟೇನಹಳ್ಳಿ ಹಾಲುಮತದ ಸಮುದಾಯದವರು ಕುರಿಮರಿಗಳನ್ನ ಉಡುಗೊರೆಯಾಗಿ ನೀಡಿದರು. ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ ಎಂದು ಸಿದ್ದರಬೆಟ್ಟದ ಶಿವಾಚಾರ್ಯ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಹುಲಿನಾಯ್ಕರ್, ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾವು ಕುರುಬರು ಏನು ಬಲ್ಲೆ ಬರಿ ಒಳ ಕಾರುಬಾರು. ಕುರುಬರೋ ನಾವು ಕುರುಬರು ಏನು ಬಲ್ಲೆ ಬರಿ ಒಳ ಕಾರುಬಾರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು ಸೆಳೆದಂತೆ ಬಂದೇವು ನಮ್ಮ ಕುರಿಗಿಂಡು. ಕುರುಬರೋ ನಾವು ಕುರುಬರು ಏನು ಬಲ್ಲೆ ಬರಿ ಒಳ ಕಾರುಬಾರು.
ಮಾಧ್ಯಮಗಳನ್ನು ನಾವೆಲ್ಲ ನೋಡ್ಕೊಂಡು ಬರ್ತೇವೆ. ಅದಕ್ಕೆ ನಮ್ಮ ಕೊರಟಗೆರೆ ತಾಲೂಕಿನ ಜನ ಇವತ್ತು ತಾವೇನು ಅಭಿವೃದ್ಧಿ ಮಾಡ್ತಾ ಇದ್ರಿ, ಇನ್ನೂ ಇದರ ನೂರು ಪಟ್ಟು ಅಭಿವೃದ್ಧಿ ಆಗಬೇಕಂದ್ರೆ ತಮಗ ಆ ಅಧಿಕಾರ ಸಿಕ್ತು ಅಂತ ಹೇಳಿ ಇಡೀ ನಮ್ಮ ತಾಲೂಕು ಒಂದು ನೂರು ವರ್ಷ ಮುಂದೆ ಹೋಗುತ್ತೆ ಅನ್ನುವಂಥದ್ದನ್ನ ನಾವು ಯಾರೂ ಸಹಿತ ಮರೆಯಬಾರದು. ಅದಕ್ಕೆ ಆ ತಾಯಿ ಗಂಗಮಾತಾ ಗಂಗಮಾಳಮ್ಮ ತಾಯಿಯ ಸನ್ನಿಧಾನದಲ್ಲಿ, ಮೈಲಾರಲಿಂಗೇಶ್ವರ ಸ್ವಾಮಿಯಲ್ಲಿ, ನಮ್ಮ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಸಿದ್ದೇಶ್ವರ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ತಾವು ಅದೊಂದು ಸ್ಥಾನವನ್ನು ಅಲಂಕರಿಸಿ ಏನು ಎರಡೂ ತಾಲೂಕು ನಿಮಗೂ ರಾಜಕೀಯವಾಗಿ ನಿಮಗೇನು ಬೆಳೆಸಿದರೆ, ಮಧುಗಿರಿ ತಾಲೂಕಾಗಿರ್ಬೋದು, ಕೊರಟಗೆರೆ ತಾಲೂಕಾಗಿರ್ಬೋದು, ಇಡೀ ಜಿಲ್ಲೆಯನ್ನೇ ಒಂದು ಸಮಗ್ರ ಅಭಿವೃದ್ಧಿಯನ್ನ ಮಾಡೋದ್ರ ಮುಖಾಂತರವಾಗಿ ಈ ಜಿಲ್ಲೆಯನ್ನ ಒಂದು ಹೆಸರನ್ನು ತರಬೇಕು. ಜೊತೆ ನಮ್ಮ ಜಿಲ್ಲೆಯಲ್ಲೂ ಸಹಿತ ಒಬ್ಬರು ಮುಖ್ಯಮಂತ್ರಿಗಳು ಆಗಿದ್ದಾರೆ ಅನ್ನುವಂಥ ಹೆಸರನ್ನ ನಮ್ಮ ಜಿಲ್ಲೆಗೆ ತಂದು ಕೊಡಬೇಕು.
ಆರಿಸಿದ್ರು. ಇಪ್ಪತ್ತ್ ಮೂರರಲ್ಲಿ ಅನೇಕ ಸವಾಲುಗಳು ಬಂದರೂ ಕೂಡ ನನ್ನನ್ನು ಆ ಚುನಾವಣೆಯಲ್ಲಿ ಗೆಲ್ಲಿಸಿದ್ರು. ನಾನು ತಮಗೆ ಅಭಾರಿಯಾಗಿದ್ದೇನೆ. ಇವತ್ತು ಈ ರಾಜ್ಯದ ಗೃಹ ಸಚಿವನಾಗೋದಕ್ಕೆ ಮೂಲ ನೀವೇ ಕಾರಣ. ನೀವು ಗೆಲ್ಲಿಸದೆ ಹೋಗಿದ್ರೆ ನಾನು ಮನೆ ಕಡೆಗೆ ಹೋಗಿರ್ತೀನಿ, ಹೌದಲ್ವಾ? ಆದ್ರೆ ನೀವು ಗೆಲ್ಸಿದ ಕಾರಣಕ್ಕಾಗಿ, ನಮ್ಮ ಸರ್ಕಾರ ಬಂದಿದ್ದ ಕಾರಣಕ್ಕಾಗಿ, ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿದ್ದ ಕಾರಣಕ್ಕಾಗಿ ನಾನು ಸಿದ್ದರಾಮಣ್ಣ ಅವ್ರ ಜೊತೆಯಲ್ಲಿ ಗೃಹ ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೀನಿ. ತಡೆಯ ನೀನು ಸುಮ್ಮನೆ. ಹಿಂದಿಂದು ಎಂಟು ವರ್ಷ ಅಧ್ಯಕ್ಷನಾಗೋದಕ್ಕೂ ನೀವೇ ಕಾರಣ, ಉಪಮುಖ್ಯಮಂತ್ರಿ ಆಗೋದಕ್ಕೂ ನೀವೇ ಕಾರಣ, ಆಯ್ತಾ? ರಾಜಕೀಯವಾಗಿ ಬೆಳೆಯೋದಕ್ಕೆ ಕೊರಟಗೆರೆ ಅವರು, ಅದಕ್ಕೆ ಮುಂಚೆ ಮಧುಗಿರಿ ಅವರು ನನ್ನ ಸಾಕಿ ಬೆಳೆಸಿ ದೊಡ್ಡವನನ್ನ ಇಲ್ಲಿ ತನಕ ಮಾಡಿದ್ರು. ಅದನ್ನ ಮರೆಯಕ್ಕಾಗತ್ತಾ ಜೀವನದಲ್ಲಿ? ನಾನು ಅಲ್ಲೂ ಹಂಗೆ ಹೇಳ್ತೀನಿ, ಎಲ್ಲಿ ಮಧುಗಿರಿನಲ್ಲಿ ಇಪ್ಪತ್ತು ವರ್ಷ ನನ್ನನ್ನ ಸಾಕಿ ಬೆಳೆಸಿ ಬೆಳೆಸಿ ಹಣ್ಣು ಬಿಡೋ ಟೈಮಲ್ಲಿ ನಿಮ್ ಕೈ ಕೊಡು, ಹಾ ಫಲ ತಿನ್ರಿ. ಯಾಕೆಂದ್ರೆ ನಾನು ಇಲ್ಲಿಗೆ ಬಂದ ಮೇಲೆ ನಾನು ಅಧ್ಯಕ್ಷ ಆಗಿದ್ದು, ಉಪಮುಖ್ಯಮಂತ್ರಿ ಆಗಿದ್ದು, ಗೃಹ ಸಚಿವ ಆಗಿದ್ದು, ಹಾ ಮೂರ್ ಸಾರಿ. ಆದ್ರಿಂದ ಬೇಸ್ ಮಧುಗಿರಿ. ಆದ್ರಿಂದ ಇವತ್ತು ನಾನು ನಿಮಗೆ ಅಭಾರಿಯಾಗಿದ್ದೇನೆ ಎನ್ನುವಂತ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಆಮೇಲೆ ಆ
ಈ ಒಂದು ಗ್ರಾಮದಲ್ಲಿ
ಎಲ್ಲಾ ಸಂದರ್ಭದಲ್ಲೂ ಚಟ್ಟೆನಹಳ್ಳಿ ಬೂತು ಹೈಯೆಸ್ಟ್ ಲೀಡ್, ಹೌದಾ? ಹ್ಮ್ ಮುಂದೆ ಮುಂದಕ್ಕೆ ಇನ್ನೊಂದು ಐದು ಲಕ್ಷ ಕೊಡೋಣಂತೆ, ಆಯ್ತಾ? ಇವತ್ತು ತಾವು ಏನು ಈ ಮೈಲಾರ ಲಿಂಗೇಶ್ವರನ ಆರಾಧಕರಿದ್ದೀರಿ, ತಾವೆಲ್ಲ ಒಂದು ಸಮುದಾಯಕ್ಕೆ ಸೇರಿದಂಥವ್ರು, ಕುರುಬ ಸಮುದಾಯ. ಅದನ್ನ.